ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಾರ್ವತಿ. ಜ್ಯೋತಿಷ್ಯ ಜ್ಞಾನಸುಧಾ ಬೈ ಪಾರ್ವತಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಕಾಮೆಂಟು ಮತ್ತು ನೀವು ನೋಡಿ ಕೊಡೋ ಲೈಕ್ಸು ನಮಗೆ ಇಂಪಾರ್ಟೆಂಟಾಗಿರುತ್ತೆ. ನೀವು ಫಾಲೋ ಮಾಡಿದ್ರೆ ನಮಗಿನ್ನೂ ಖುಷಿ ಆಗುತ್ತೆ. ಹೆಚ್ಚೆಚ್ಚು ಫಾಲೋ ಮಾಡಿದ್ರೆ ನಮಗೆ ಆಸಕ್ತಿ ಇರುತ್ತೆ ವಿಷಯಗಳು, ವಿವಿಧ ವಿಷಯಗಳನ್ನ ತಿಳಿಸೋದಕ್ಕೆ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬರ್ತೀನಿ. ಭೃಗುಬಿಂದು ಅಂದರೆ ಡೆಸ್ಟಿನಿ ಪಾಯಿಂಟ್ ಅಂತ ಹೇಳ್ಬಿಟ್ಟು, ಅಂದರೆ ಅದೃಷ್ಟದ ಬಿಂದು. ನಮ್ಮ ನಮ್ಮ ಜಾತಕಗಳಲ್ಲಿ ನೋಡಿಕೊಂಡಾಗ ನಮ್ಮ ಅದೃಷ್ಟ ಎಲ್ಲಿರುತ್ತೆ ಅನ್ನೋದು ಕಂಡುಹಿಡಿಯೋದು ಬಿಂದು. ಇದ್ರ ಬಗ್ಗೆ ಯಾವ ರೀತಿ ಕಂಡುಹಿಡಿಯೋದು ಅಂತ ಕೊಡ್ತೀನಿ. ಕೆಲವೊಂದು ಸಾಫ್ಟ್ವೇರಲ್ಲಿ ಏನಾಗುತ್ತೆ ಅಂದರೆ ಭೃಗುಬಿಂದುನ ಕೊಡೋದಿಲ್ಲ, ಕೆಲವೊಂದರಲ್ಲಿ ಕೊಡ್ತಾರೆ. ಇವಾಗ ಪರಾಶರ ಲೈಟ್ ಅಂತ ಬರುತ್ತೆ, ಅದು ಸಿಸ್ಟಮ್ ಸಾಫ್ಟ್ವೇರು. ಮತ್ತು ಇದು ಬಂದ್ಬಿಟ್ಟು ಜಗನ್ನಾಥ ಹೋರ ಅಂತ ಇರುತ್ತೆ, ಅದರಲ್ಲಿ ಕೊಡ್ತಾರೆ. ಆಸ್ಟ್ರೋಸೇಜಲ್ಲಿ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಮೊಬೈಲ್ ಆ್ಯಪುಗಳಲ್ಲಿ ಸಿಕ್ಕುತ್ತೋ ಇಲ್ಲೋ ಬಂದಿರೋ ಸಾಫ್ಟ್ವೇರಲ್ಲಿ. ನಿಮಗೆ ಡೆಸ್ಕ್ಟಾಪು ಇದಕ್ಕಾಗಲಿ ಲ್ಯಾಪ್ಟಾಪ್ ಇದಕ್ಕಾಗಲಿ ಆದರೆ ಪರಾಶರ ಲೈಟು ಮತ್ತು ಜಗನ್ನಾಥ ಹೋರ ಖಂಡಿತ ಅದರಲ್ಲಿ ಭೃಗುಬಿಂದು ಇರುತ್ತೆ ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಿದ್ದೀನಿ, 9945299511. ನಿಮ್ಮ ಪರ್ಸ್ನಲ್ ಜಾತಕ ಯಾರಾದರೂ ತೋರಿಸ್ಕೋಬೇಕು ಅಂದರೆ ನನ್ನನ್ನು ಈ ನಂಬರ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನಲ್ಲೇ ಹೇಳ್ತೀವಿ, ನೀವು ಪೇ ಮಾಡೋ ಫೀಸು ಅದನ್ನೆಲ್ಲ ಕೊಡ್ತೀನಿ ನಾನು ಏನು ಅಂತ ಹೇಳ್ಬಿಟ್ಟು, ಒಂದು ಜಾತಕಕ್ಕೆ ಎಷ್ಟು ಫೀಸು ಏನು ತೊಗೊತೀವಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡೋಣ. ಭೃಗುಬಿಂದು ಎಂದರೇನು, ಯಾವ ರೀತಿ ಇದನ್ನು ನೋಡಬೇಕು ಜಾತಕದಲ್ಲಿ ಅಂತ ಹೇಳ್ಬಿಟ್ಟು. ಅದು ಒಂದು ಪ್ಲ್ಯಾನೆಟ್ ಅಲ್ಲ, ಒಂದು ಪಾಯಿಂಟು. ಅದು ಹೇಳಿದ್ನಲ್ಲ ಅದೃಷ್ಟದ ಬಿಂದು, ಅದು ಹೇಗೆ ಕಂಡುಹಿಡಿಯೋದು ನೋಡೋಣ. ರಾಹು ಮತ್ತು ಚಂದ್ರನ ಅಕ್ಷದ ಮಧ್ಯೆ ಬರುವ ಬಿಂದು, ಇದನ್ನು ಅದೃಷ್ಟದ ಬಿಂದು ಎಂದು ಕರೆಯುತ್ತೇವೆ. ಈ ಬಿಂದುವು ವ್ಯಕ್ತಿಯು ತನ್ನ ಜೀವನದಲ್ಲಿ ಮಾಡಲು ಉದ್ದೇಶಿಸಿರುವ ಕೆಲಸಗಳನ್ನು ತಿಳಿಸುತ್ತದೆ. ಅಂದರೆ ಭೃಗುಬಿಂದುವು ಜನ್ಮ ಜನ್ಮಾಂತರಗಳಿಂದ ಬಂದಿರುವ ಸಂಚಿತ ಕರ್ಮದ ಫಲ ಸೂಚಿತ ಬಿಂದು. ಪ್ರಾರಬ್ಧ ಕರ್ಮವು ಸಂಚಿತ ಕರ್ಮದಿಂದ ಬಂದಿದ್ದು ಈಗ ಕ್ರಿಯಾಮಾನ್ ಕರ್ಮವಾಗಿ ಪ್ರಸ್ತುತ ವ್ಯಕ್ತಿಯು ಈ ಜನ್ಮದಲ್ಲಿ ಮಾಡಬೇಕಾಗಿರುವುದು ಏನು ಎಂಬುದನ್ನು ಸೂಚಿಸುತ್ತದೆ. ವ್ಯಕ್ತಿಯು ತನ್ನ ಬಯಕೆಗಳನ್ನು ತನ್ನ ಜೀವನದಲ್ಲಿ ಹೇಗೆ ತನ್ನ ಸ್ವತಂತ್ರ ಇಚ್ಛೆಯಿಂದ ಈಡೇರಿಸಿಕೊಳ್ಳುತ್ತಾನೆ ಎಂಬುದನ್ನು ಭೃಗುಬಿಂದುವು ಸೂಚಿಸುವ ಮಿಶ್ರಿತ ಕರ್ಮವಾಗಿದೆ. ಇವಾಗ ನಿಮಗೆ ಇದ್ರದ್ದು ಓದಿ ಹೇಳಿದೆ, ನಿಮ್ಗೆ ಇಲ್ಲಿ ಟೆಕ್ನಿಕಲ್ ಆಗಿ ಕೆಲವೊಂದು ಪದಗಳು ಅರ್ಥ ಆಗಲಿಲ್ಲ ಅಂದರೆ ಹೇಳ್ತೀನಿ. ಮೊದಲು ನಾವು ರಾಹು ಎಲ್ಲಿದೆ ಅಂತ ನೋಡಬೇಕು, ಮತ್ತು ಚಂದ್ರ ಎಲ್ಲಿದೆ ಅಂತ ನೋಡಬೇಕು. ಚಂದ್ರನಿಂದ ರಾಹು ಎಣಿಸೋದಲ್ಲ, ರಾಹು ಎಲ್ಲಿ ಕೂತಿದ್ದಾನೆ ಅಲ್ಲಿಂದ ಕ್ಲಾಕ್ ವೈಸಲ್ಲಿ ಬಂದರೆ ಚಂದ್ರ ಎಲ್ಲಿ ಕೂತಿದ್ದಾನೆ ಅಂತ ನೋಡಬೇಕು. ಇವೆರಡರ ಮಧ್ಯೆ, ರಾಹು ಮತ್ತು ಚಂದ್ರರ ಮಧ್ಯೆ ಈ ಬಿಂದು ಬರುತ್ತೆ. ಇದನ್ನು ನಾವು ಡೆಸ್ಟಿನಿ ಪಾಯಿಂಟ್, ಅದೃಷ್ಟ ಹೇಗೆ ಇದೆ ಅನ್ನೋದು, ದುರದೃಷ್ಟನ ಅದೃಷ್ಟನ ಅನ್ನೋದು ನಾವು ಇದರಿಂದ ನಮ್ಮ ಅದೃಷ್ಟ ಹೇಗಿದೆ ಅಂತ ತಿಳ್ಕೊಬೋದಾಗಿರುತ್ತೆ. ಏನಂದರೆ ನಾವು ಈ ಜನ್ಮದಲ್ಲಿ ಒಬ್ಬ ಹಾರಸ್ಕೋಪ್, ಯಾರ್ದೋ ಒಬ್ಬ ಹಾರಸ್ಕೋಪ್ ಇರುತ್ತೆ, ಒಬ್ಬ ಜಾತಕದ್ದು ನೋಡಬೇಕು ಅಂದರೆ ಈ ಭೃಗು ಬಿಂದುವಿನಿಂದ ಏನು ತಿಳ್ಕೊಬೋದು ಅಂದರೆ ನಾವು ಏನು ಮಾಡಬೇಕು, ನಮಗೆ ಆಸೆಗಳೇನು, ಈ ಜನ್ಮದಲ್ಲಿ ನಾವು ಏನು ಉದ್ದೇಶ ಇಟ್ಕೊಂಡು ಯಾವ ಕೆಲಸನ ಮಾಡ್ತೀವಿ ಅನ್ನೋದನ್ನು ಈ ಬಿಂದು ತೋರಿಸುತ್ತೆ. ಇದು ಎಷ್ಟೋ ಜನ್ಮಗಳು ಮಾಡಿರೋದು ಫಲ ಇದಾಗುತ್ತೆ. ಒಂದು ಮನುಷ್ಯ ಜನ್ಮ ಬರಬೇಕು ಅಂದರೆ 12 ಜನ್ಮಗಳ, 7 ಜನ್ಮ ಅಂತಾರೆ, 12 ಜನ್ಮಗಳ ನಂತರ ಅದು ಎಷ್ಟೋ ಜನ. ಇವಾಗ ಒಬ್ಬರಿಗೆ ಹುಟ್ಟಬೇಕು ಅಂದರೆ ಅದಕ್ಕೆ ಇಬ್ಬರು ತಂದೆ ತಾಯಿ, ಆ ಒಬ್ರಿಗೆ ಆ ತಂದೆ ತಾಯಿಗೆ, ಆ ತಂದೆಗೆ ಇಬ್ಬರು, ತಾಯಿಗೆ ಇಬ್ಬರು, ಆವಾಗ 4 ಜನ ಆದರು. ಆ 4 ಜನಕ್ಕೆ 8 ಜನದಿಂದ ಬಂದಿರುತ್ತೆ ಕರ್ಮಗಳು. ಹೆಂಗೆ ಆ 8 ಜನಕ್ಕೆ 16 ಜನ, ಆ 16 ಜನಕ್ಕೆ ಅವ್ರ ತಂದೆ ತಾಯಿಗಳು 32 ಜನ. ಈ ಥರ ಹಾಗೆ 12 ಜನ್ಮಕ್ಕೆ 4000 ಚಿಲ್ಡ್ರನೋ ಏನಾಗುತ್ತೆ. ಒಂದು ಮನುಷ್ಯ ಜನ್ಮ ಇದಾಗಬೇಕು ಅಂದರೆ ನಾವು ಪಾಪದ ಕರ್ಮನೋ ಇಲ್ಲ ನಮ್ಮ ಆಸೆಗಳೋ ಏನೋ ಇದ್ರೇ ಇದಾಗೋದು. ಮೋಕ್ಷ ಸಿಕ್ಕಿದ್ರೆ ಮತ್ತೆ ಮನುಷ್ಯ ಜನ್ಮ ಇರೋದಿಲ್ಲ. 400 ವರ್ಷಗಳು ಹಿಡಿಯುತ್ತಂತೆ ಒಂದು ಜನ್ಮ ಮತ್ತೆ ಇನ್ನೊಂದು ಬರೋದಕ್ಕೆ. ಅದಿನ್ನೂ ಟೆಕ್ನಿಕಲ್ ಆಗಿ ಕರ್ಮ ಅವು ಇವು ಅಂತ ಹೇಳೋದು ರೀತಿ ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಯಾವುದೋ ಓದಿರ್ತೀವಲ್ವ, ಅದ್ರ ತಿಳಿದ ಮಟ್ಟಿಗೆ ಒಂದು ಮನುಷ್ಯ ಜನ್ಮ ಆಗ್ಬೇಕಂದ್ರೆ ಎಷ್ಟೋ ಜನ್ಮ ಇದು ಪಿತೃಗಳು ಹಿರಿಯರು ಅವರಿಂದ ಬಂದಿರೋ ನಮಗೆ ಕರ್ಮಗಳು ನಾವು ಹಿಂದಿನ ಜನ್ಮಗಳಲ್ಲಿ ಮಾಡ್ಕೊಂಡಿರೋದು ನಾವು ಯಾವ ರೀತಿ ನಮಗೆ ಪ್ರಾರಬ್ಧ ಅನ್ನೋದು ತೋರಿಸುತ್ತೆ. ನಾವು ಎಷ್ಟೋ ಜನ್ಮದಿಂದ ಕೂಡಿಟ್ಕೊಂಡು ಬಂದಿರ್ತೀವಿ, ಆ ಕೂಡಿಟ್ಟಿರೋದನ್ನ ಸಂಚಿತ ಕರ್ಮ ಅಂತ ಹೇಳ್ತೀವಿ.
ಪ್ರಾರಬ್ಧ ಕರ್ಮ ಅಂದ್ರೇನು? ಆ ಸಂಚಿತ ಕರ್ಮದಿಂದ ಪ್ರಾರಬ್ಧ ಅಂದರೆ ಹಿಂದಿನ ಜನ್ಮದಲ್ಲಿ ಮಾಡಿರೋದನ್ನ ಅದರಲ್ಲಿ ನಮ್ಮ ಪ್ರಾರಬ್ಧ ಅಂತ ಹೇಳ್ಕೊಂತೀವಲ್ಲ, ಅದು ಆಗಿರುತ್ತೆ. ಈವಾಗ ಮಾಡೋ ಅಂಥ ಕರ್ಮನ ಕ್ರಿಯಮಾನ್ ಕರ್ಮ ಅಂತ ಹೇಳ್ತೀವಿ. ಈ ಪ್ರಾರಬ್ಧ ಕರ್ಮ ಹಿಂದಿನ ಜನ್ಮದಿಂದನೂ ಬಂದಿರೋದು, ನಾವು ಕೂಡಿಟ್ಟಿರೋ ಸಂಚಿತ ಕರ್ಮ ಎಷ್ಟೋ ಜನ್ಮಾಂತರಗಳಿಂದ ಇದೊಂದೇ ಸತಿ ಆಗಲ್ಲ, ಹೋಗಲ್ಲ. ಈ ಜನ್ಮದಲ್ಲಿ ಒಂದು ಸ್ವಲ್ಪ ಪ್ರಾರಬ್ಧ ಕರ್ಮ ಅನುಭವಿಸ್ತೀವಿ, ಇನ್ನು ಮುಂದಕ್ಕೆ ಎಷ್ಟೊಂದು ತಗೊಂಡು ಹೋಗ್ತೀವಿ. ಆ ಕ್ರಿಯಾಮಾನ್ ಕರ್ಮ ಅಂದರೆ ಇವಾಗ ಈ ಜನ್ಮದಲ್ಲಿ ನಾವು ನಮ್ಮ ಸ್ವತಂತ್ರದಿಂದ ಯಾವ ರೀತಿ ನಮ್ಮ ಆಸೆ ಬಯಕೆ, ನಾವು ತಿಳ್ಕೊಂಡಿರೋ ಉದ್ದೇಶ ಇಟ್ಕೊಂಡು ಮಾಡ್ಕೊಂಡು ಬರ್ಬೇಕಾಗಿರೋ ಕೆಲಸ ಎಲ್ಲ ಮೊದಲೇ ಬರ್ದಿಟ್ಟಿರ್ತಾರೆ. ಅದು ಯಾವ ರೀತಿ ಮಾಡಬೇಕು ಅನ್ನೋದು ದೇವರು ನಮಗೆ ಸ್ವಲ್ಪ ಸ್ವತಂತ್ರ ಇಚ್ಛೆಯಿಂದ ಈಡೇರಿಸ್ಕೊಳೋ ಶಕ್ತಿ ಕೊಟ್ಟಿರ್ತಾನೆ. ಇದನ್ನ ತೋರಿಸೋದು ಭೃಗುಬಿಂದು ತೋರಿಸುತ್ತೆ. ಅದು ಭೃಗುಬಿಂದು ಪ್ರಾರಬ್ಧ, ಕೆಟ್ಟದಾದರೂ ಆಗಿರ್ಬೋದು, ಒಳ್ಳೇದಾದರೂ ಆಗಿರ್ಬೋದು, ಆ ಕರ್ಮ ಯಾವ ರೀತಿ ಇರುತ್ತೆ ಅನ್ನೋದು ಆ ಭೃಗುಬಿಂದು ಪಾಯಿಂಟು ನಮಗೆ ಹೇಳುತ್ತೆ ಅಂತ ಹೇಳ್ಬೋದು. ಅರ್ಥ ಆಯಿತು ಅನಿಸುತ್ತೆ. ರಾಹು ಮತ್ತು ಚಂದ್ರನ ಮಧ್ಯೆ ಹೇಳಬೇಕು. ಚಂದ್ರನಿಂದ ರಾಹು ಅಲ್ಲ, ರಾಹು ಎಲ್ಲಿ ಕೂತಿರ್ತಾನೋ ಅಲ್ಲಿಂದ ಮುಂದಕ್ಕೆ ಚಂದ್ರ ಎಣಿಸ್ಬೇಕು. ಎಷ್ಟು ಮನೆಯಲ್ಲಿ ಇವಾಗ ರಾಹುವಿಂದ 12ರಲ್ಲಿದ್ದರೆ ಚಂದ್ರ ಏನು ಮಾಡಬೇಕು, 12 ಮನೆ ಆಗುತ್ತೆ. ಆವಾಗ ಚಂದ್ರನಿಂದ ರಾಹು ಎಣಿಸ್ಬಿಟ್ಟು ಒಂದು ಮನೆಗೆ ಬರುತ್ತೆ ಅಂತ ಹೇಳ್ಬಾರ್ದು. ಕ್ಲಾಕ್ ವೈಸಲ್ಲೇ ನೋಡಬೇಕು. ರಾಹು ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗಿದ್ರು ಕ್ಲಾಕ್ ವೈಸಲ್ಲೇ ನೋಡಬೇಕಾಗತ್ತೆ. ಇದನ್ನು ಒಂದು ಸ್ವಲ್ಪ ತಿಳ್ಕೊಂಡ್ರೆ ಇದಾಗುತ್ತೆ. ನೆಕ್ಸ್ಟ್ ನಿಮ್ಗೆ ಹೇಗೆ ಅನ್ನೋದು ತೋರಿಸ್ತೀನಿ. ಇವಾಗ ನೋಡೋಣ ಭೃಗುಬಿಂದುವನ್ನು ಹೇಗೆ ಕಂಡುಹಿಡಿಯುವುದು. ನೋಡಿ, ಇಲ್ಲಿ ಪಾಯಿಂಟುಗಳು ಕೊಡ್ತಾ ಬಂದಿದ್ದೀನಿ. ಮತ್ತೆ ಒಂದು ಇದನ್ನು ಚಾರ್ಟ್ ಥರ ಹಾಕಿ ನಿಮಗೆ ತೋರಿಸ್ತೀನಿ. ಮೊದಲು ಜಾತಕದಲ್ಲಿ ರಾಹು ಎಲ್ಲಿ ಸ್ಥಿತನಿದ್ದಾನೋ ಆ ಡಿಗ್ರಿಯನ್ನು ನಮೂದಿಸಿಕೊಳ್ಳಿ. ಅಂದರೆ ರಾಹು ಎಲ್ಲಿ ಕೂತಿದ್ದಾನೋ ಆ ಡಿಗ್ರಿನ ನಾವು ಇದು ಮಾಡ್ಕೋಬೇಕು. ಆ ಮನೆಯಲ್ಲಿ ಎಷ್ಟು ಡಿಗ್ರಿಯಲ್ಲಿ, ಒಂದು ಮನೆಯಲ್ಲಿ 30 ಡಿಗ್ರಿ ಇರುತ್ತೆ, ಆ ಥರ 12 ಮನೆ ಟೋಟಲಿ 360 ಡಿಗ್ರಿ, ಈಚ್ ಮನೆ 30 ಡಿಗ್ರಿ ಇರುತ್ತೆ. ರಾಹು ಎಲ್ಲಿ ಕೂತಿದ್ದಾನೆ ಅಂತ ಹೇಳ್ಬಿಟ್ಟು ನೀವು ಮೊಬೈಲ್ ಇದರಲ್ಲಾದರೂ ಹಾಕ್ಕೊಳ್ಳಿ, ಎಲ್ಲಾದರೂ ಹಾಕ್ಕೊಳ್ಳಿ, ನಿಮಗೆ ಸಿಸ್ಟಮ್ ಅದರಲ್ಲೂ ಯೂಸ್ ಮಾಡಿ ರಾಹು ಎಲ್ಲಿದ್ದಾನೆ ಅಂತ ನೋಡಿಕೊಂಡು ಆ ಡಿಗ್ರಿನ ನಾವು ಬರೆದಿಟ್ಕೋಬೇಕು. ಉದಾಹರಣೆಗೆ ಸಿಂಹ ರಾಶಿಯಲ್ಲಿ 15 ಡಿಗ್ರಿ 20 ನಿಮಿಷ ಅಂದರೆ ಇವಾಗ ಸಿಂಹರಾಶಿ ಡಿಗ್ರಿ ಫಸ್ಟು 15 ಡಿಗ್ರಿ, ನೆಕ್ಸ್ಟ್ ಬರೋದನ್ನು 20 ನಿಮಿಷ, ಅದಕ್ಕಿಂತ ನೆಕ್ಸ್ಟ್ ಇದ್ದರೆ ಸೆಕೆಂಡ್ಸ್ ಅಂತ ಹೇಳ್ತೀವಿ. ಇನ್ನೂ ಹೇಳಬೇಕು ಅಂದರೆ 15 ಡಿಗ್ರಿ 20 ಕಲೆ, ಮತ್ತು ಮುಂದಕ್ಕೆ ಏನಾದರೂ ಇದ್ದರೆ ಮಿನಿಟ್ಸ್ನ ಕಲೆ ಅಂತ ಹೇಳ್ತೀವಿ, ಇನ್ನು ಮುಂದಕ್ಕಿದ್ರೆ ವಿಕಲೆ ಅಂತ ಹೇಳ್ತೀವಿ. ಆವಾಗ ಎಷ್ಟು ಸೆಕೆಂಡ್ಸ್ಗೂ ಅದನ್ನು ವಿಕಲೆ ಅಂತ ಹೇಳ್ತೀವಿ. ಇದನ್ನು ನೋಡ್ಕೊಳ್ಳಿ. ಮತ್ತು ನಂತರ ಚಂದ್ರನು ಎಲ್ಲಿ ಸ್ಥಿತನಿದ್ದಾನೋ ಆ ಡಿಗ್ರಿಯನ್ನು ನಮೂದಿಸಿಕೊಳ್ಳಿ. ಅಂದರೆ ಮೊದಲು ರಾಹುದಾಯಿತು, ಇವಾಗ ಚಂದ್ರನ ಡಿಗ್ರಿ ನೋಡೋಣ. ಉದಾಹರಣೆ ಮಕರ ರಾಶಿಯಲ್ಲಿ 24 ಡಿಗ್ರಿ 40 ನಿಮಿಷ ಅಂತ ಆಯಿತು. ಇದನ್ನೆರಡರದ್ದು ನೋಡ್ಕೊಂಡ್ವಿ. ಈಗ ರಾಹುವಿನಿಂದ ಚಂದ್ರನವರೆಗೆ ಎಷ್ಟು ಡಿಗ್ರಿ ಆಗುತ್ತದೋ ಎಣಿಸಿಕೊಳ್ಳಬೇಕು. ಅಂದರೆ ರಾಹುವಿಂದ ಚಂದ್ರನಿಗೆ ಮುಂದಕ್ಕೆ ಹಿಂಗೆ ಚಲಿಸ್ತಾ ಬಂದರೆ ಸಿಂಹ, ಕನ್ಯಾ ಈ ಥರ ಎಣಿಸ್ಕೊಂಡು ಬರ್ರಿ ಮಕರ ತನಕ ಎಷ್ಟು ಡಿಗ್ರಿ ಆಗುತ್ತೆ ಅಂತ ನೋಡಬೇಕು. ಅದಕ್ಕೆ ಫಸ್ಟ್ ನಿಮಗೆ ಕೊಟ್ಟಿದ್ದೀನಿ. ನಿಮಗೆ ಏನೂ ಟೆಕ್ನಿಕಲ್ ಆಗಿ ಗೊತ್ತಿಲ್ಲ ಅಂದರೆ ಕಲಿಯೋರಿಗೆ ಇದು ತುಂಬ ಇದು ಮುಂದಿನ ವಿಷಯ ಬೇರೆ ಇರುತ್ತೆ. ನಾನಿದು ಕಲಿತ್ಕೊಳ್ಳಿ, ಯಾಕಂದರೆ ಸಾಫ್ಟ್ವೇರ್, ಮೊಬೈಲ್ ಸಾಫ್ಟ್ವೇರ್ ಆ್ಯಪ್ಸಲ್ಲಿ ಇರಲ್ಲ ಭೃಗುಬಿಂದು ಅಂತ ನಾನು ಇದನ್ನು ತೋರಿಸ್ಕೊಟ್ಟಿದ್ದೀನಿ. ಇಲ್ಲಾಂದರೆ ನಾನು ಕ್ಯಾಲ್ಕುಲೇಷನ್ನು ಏನು ಅಷ್ಟು ತಲೆ ಕೆಡಿಸ್ಕೊಳಲ್ಲ, ನೀವು ಕಂಡುಹಿಡಿಯಲಿ ಅಂತಲೇ ಹೇಳ್ತಾರೆ. ಒಂದು ರಾಶಿಗೆ 30 ಡಿಗ್ರಿ ಮತ್ತು 60 ನಿಮಿಷಕ್ಕೆ 1 ಡಿಗ್ರಿ ಆಗುತ್ತದೆ. ಒಂದು ರಾಶಿಗೆ 30 ಡಿಗ್ರಿ ಇರುತ್ತೆ. 1 ಡಿಗ್ರಿ ಅಂದರೆ 60 ನಿಮಿಷ ಇರುತ್ತೆ. ಇವಾಗ ನಾವು 15 ಡಿಗ್ರಿ 20 ನಿಮಿಷ ಅಂದರೆ ಆ 20 ಇರೋದು ಆ 60 ಆದಾಗ ಏನಾಗುತ್ತೆ 16 ಡಿಗ್ರಿ, 15 ಇರೋದು ಏನಾಗುತ್ತೆ 16 ಆಗುತ್ತೆ. ನಿಮ್ಗೆ ಉದಾಹರಣೆಗೆ ನಿಮಗೆ ಕೊಟ್ಟೆ. ಇವಾಗ ಏನು ಹೇಳಿದ್ನಲ್ಲ, ಒಂದು ರಾಶಿ 30 ಡಿಗ್ರಿ ಅಂತ ಹೇಳಿದೆ. 60 ನಿಮಿಷಕ್ಕೆ 60 ಆದ ತಕ್ಷಣ ಏನಾಗುತ್ತೆ ಮತ್ತೆ ಅದು ಒಂದು ಕಂಪ್ಲೀಟ್ ಆಗುತ್ತೆ ಅಂತ 60 ನಿಮಿಷಕ್ಕೆ 1 ಡಿಗ್ರಿ ಆಗುತ್ತೆ. ಇದು ಬೇಸಿಕ್ಕು ತಿಳ್ಕೊಬೇಕಾಗಿರೋದು. ಇವಾಗ 30ನ್ನ ಈ 15 ಮೈನಸ್ 15.20 ಯಾವುದನ್ನು ಕಳೀತಾ ಇದ್ದೀವಿ? 30 ಅಂದರೆ ಒಂದು ರಾಶಿಯಲ್ಲಿ ಇರೋ ಡಿಗ್ರೀಸು ಮೈನಸ್ 15 20 ಯಾವ್ದು ಕಳೀತಾ ಇದ್ದೀವಿ? ರಾಹು ಎಲ್ಲಿ ಕೂತಿದಾನೋ ಆ ಡಿಗ್ರಿನ ಕಳೀತಾ ಇದ್ದೀವಿ. ಆವಾಗ ಸಿಂಹರಾಶಿಯಲ್ಲಿ ಉಳಿಯೋದು ಎಷ್ಟಾಗುತ್ತೆ? 14 ಡಿಗ್ರಿ 40 ನಿಮಿಷ ಆಗುತ್ತೆ. 30ರಲ್ಲಿ 15 20 ಕಳಿಬೇಕು. 30ರಲ್ಲಿ 15 20 ಹೆಂಗೆ ಕಳಿಯೋದು? 30.00 ಇಟ್ಕೊಂಡ್ರೆ ನಿಮಗೆ ಕಳಿಯೋದಕ್ಕೆ ಕಷ್ಟ ಆದರೆ ಒಂದು ಡಿಗ್ರಿನ ನಿಮಿಷಗಳಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ. 29.60 ನಿಮಿಷ ಅಂತ ಮಾಡಿಕೊಂಡು 15 20 ಕಳೆದ್ರೆ ಆವಾಗ 14:40 ಬರುತ್ತೆ. ನೀವು ಇದು ಟೆಕ್ನಿಕಲ್ ಆಗಿ ತಿಳ್ಕೊಬೇಕಾಗುತ್ತೆ. ನಾನು ಇದಕ್ಕಿಂತ ಹೆಚ್ಚಿಗೆ ಹೇಳೋಕ್ಕೆ ಆಗೋದಿಲ್ಲ. ನೆಕ್ಸ್ಟು ಸಿಂಹರಾಶಿಯಲ್ಲಿ 14 ಡಿಗ್ರಿ 40 ನಿಮಿಷ ಉಳೀತು. ನೆಕ್ಸ್ಟ್ ಏನು ಮಾಡಬೇಕು? ಎಲ್ಲಿ ತನಕ? ಮಕರ ರಾಶಿ ತನಕ ಖಾಲಿ ಇದೆ. ಅಂದರೆ ಬೇರೆ ಗ್ರಹಗಳು ಇರ್ಬೋದು. ಚಂದ್ರ ಎಷ್ಟು ರಾಶಿ ಆದ್ಮೇಲೆ ಇದ್ದಾನೆ? ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನು ರಾಶಿ. ಇದಾದ್ಮೇಲೆ ಮಕರ ರಾಶಿಯಲ್ಲಿರೋದು. ಇವಾಗ ಕನ್ಯಾಗೆ 30 ಡಿಗ್ರಿ, ತುಲಾಗೆ 30 ಡಿಗ್ರಿ, ವೃಶ್ಚಿಕಗೆ 30 ಡಿಗ್ರಿ, ಧನುರ್ಗೆ 30 ಡಿಗ್ರಿ. ಇವಿಷ್ಟು ಕೂಡಿದ್ರೆ ಎಷ್ಟಾಗುತ್ತೆ? 120 ಡಿಗ್ರಿ ಆಯಿತು. ಅಲ್ಲಿ ರಾಹು ಸಿಂಹರಾಶಿಯಲ್ಲಿ ಉಳಿದಿರೋದು 14 ಡಿಗ್ರಿ 40, ಇವು 4 ರಾಶಿ ಖಾಲಿ ಇರೋದು 120 ಡಿಗ್ರಿ ಆಯಿತು. ಈವಾಗ ಚಂದ್ರನು ಮಕರ ರಾಶಿಯಲ್ಲಿ ಎಷ್ಟನೇ ಡಿಗ್ರಿಯಲ್ಲಿದ್ದಾನೆ? 24 ಡಿಗ್ರಿ 40 ನಿಮಿಷದಲ್ಲಿ ಇದ್ದಾನೆ. ಅದನ್ನಿಷ್ಟನ್ನು ಕೂಡಬೇಕು. ಇವಾಗ ಕೂಡಿದಾಗ ಒಟ್ಟೆಷ್ಟಾಗುತ್ತೆ? 159.20 ಡಿಗ್ರಿ ಆಗುತ್ತೆ. ಈ 159.20 ಡಿಗ್ರಿನ ಎರಡರಿಂದ ಅಂದರೆ ಎರಡು ಪಾರ್ಟ್, ಅದು ಮಧ್ಯ ಬಿಂದು ಅಲ್ವಾ, ರಾಹುವಿಂದ ಚಂದ್ರನ ತನಕ ಮಧ್ಯ ಬಿಂದು ಆಗಿರೋದ್ರಿಂದ ಅದನ್ನು ಎರಡರಿಂದ ಗುಣಿಸಿದ್ರೆ, ಎರಡರಿಂದ ಸಾರಿ ಗುಣಿಸೋದಲ್ಲ, ಎರಡರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ? 79.40 ಡಿಗ್ರಿ ಬರುತ್ತೆ. ಆ 79.40 ಡಿಗ್ರಿನ ಏನು ಮಾಡಬೇಕು? ಇದನ್ನು ರಾಹುವಿನ ಡಿಗ್ರಿಗೆ ಕೂಡಿಸಿದಾಗ ಬರುತ್ತದೆ ಭೃಗುಬಿಂದು. ಯಾವ ರಾಶಿಯಲ್ಲಿ? ವೃಶ್ಚಿಕ ರಾಶಿಯಲ್ಲಿ 5 ಡಿಗ್ರಿ. ಇದನ್ನೇನು ಮಾಡಬೇಕು? ರಾಹುವಿನ ಡಿಗ್ರಿ ಎಷ್ಟಿರುತ್ತೆ? ಸಿಂಹರಾಶಿಯಲ್ಲಿ 15 ಡಿಗ್ರಿ 20 ನಿಮಿಷ. ಅದಕ್ಕೆ 79 ಡಿಗ್ರಿ 40 ನಿಮಿಷ ಸೇರಿಸಿದಾಗ ಎಲ್ಲಿಗೆ ಬರುತ್ತೆ ಅದು? ವೃಶ್ಚಿಕ ರಾಶಿ 5 ಡಿಗ್ರಿ ಬರುತ್ತೆ. ಇದನ್ನ ಇನ್ನೂ ಒಂದು ಸ್ವಲ್ಪ ನಿಮಗೆ ಕ್ಲೀನಾಗಿ ತೋರಿಸ್ಬೇಕು ಅಂದರೆ ನೆಕ್ಸ್ಟ್ ಪೇಜಲ್ಲಿ ತೋರಿಸ್ತೀನಿ, ಸ್ಲೈಡಲ್ಲಿ ನೋಡೋಣ ವೀಕ್ಷಕರೇ. ಇಲ್ಲಿ ಪಾಯಿಂಟ್ಸು ಅಲ್ಲೆಲ್ಲ ಸೇಮ್ ಇದೆ. ನಿಮಗೆ ಈ ಚಾರ್ಟು ಇಲ್ಲಿ ಕೊಟ್ಟಿದ್ದೀನಿ, ಯಾವುದು ನಿಮಗೆ ಹಾಗೆ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ ಅಂತ. ನೋಡಿ, ಸಿಂಹರಾಶಿಯಲ್ಲೇ ರಾಹು 15 ಡಿಗ್ರಿ 20 ನಿಮಿಷದಲ್ಲಿದೆ. ಇದರಲ್ಲಿ 15 ಡಿಗ್ರಿ 20 ನಿಮಿಷ ಅಂದರೆ ಈ ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. 30 ಮೈನಸ್ 15.20 ಆಗುತ್ತೆ. ಅದರಲ್ಲಿ ಉಳಿಯೋದೆಷ್ಟಾಗುತ್ತೆ? 14.40 ಡಿಗ್ರಿ ಆಗುತ್ತೆ. ಈ 14.40ನ್ನ ಎಲ್ಲಿಗೆ ನೋಡಿ, ಇದು ಬೇರೆ ಯಾವುದಾದ್ರೂ ಗ್ರಹ ಇರ್ಬೋದು, ರಾಹುವಿಂದ ಮುಂದಕ್ಕೆ ಎಣಿಸಿದಾಗ 4 ಮನೆ ದಾಟಿ 5ನೇ ಮನೆಯಲ್ಲಿ ಚಂದ್ರ ಕೂತಿದ್ದಾನೆ. ಇಲ್ಲಿ 15.20 ಅಂದರೆ ಕಳೆದಿರೋದು 14.20. 30 ಸೇರಿಸಿ ಮತ್ತೆ 30 ಸೇರಿಸಿ ಮತ್ತೆ 30 ಸೇರಿಸಿ ಮತ್ತೆ 30 ಸೇರಿಸಿ ಎಷ್ಟಾಯಿತು? 120 ಆಯಿತು. ಅದಕ್ಕೆ ಚಂದ್ರ ಕಳೆದು ಎಷ್ಟು ಡಿಗ್ರಿಯಲ್ಲಿ ಕೂತಿದ್ದಾನೋ ಅದನ್ನು ಸೇರಬೇಕು. ಎಷ್ಟಾಗುತ್ತೆ? 24 ಡಿಗ್ರಿ 40 ನಿಮಿಷ ಆಯಿತು. ಟೋಟಲಿ ಎಷ್ಟಾಯಿತು? 159 ಡಿಗ್ರಿ 20 ನಿಮಿಷ ಆಯಿತು. ಇದನ್ನು ನಾವು ಎರಡರಿಂದ ಭಾಗಿಸಿದಾಗ ಸಿಗೋದು 79 ಡಿಗ್ರಿ 40 ನಿಮಿಷ ಆಗುತ್ತೆ. ಈ 79 ಡಿಗ್ರಿ 40 ನಿಮಿಷನ ಈ 15 ಡಿಗ್ರಿ 20 ನಿಮಿಷಕ್ಕೆ ಸೇರಿಸಿದ್ರೆ ಎಷ್ಟಕ್ಕೆ ಬರುತ್ತೆ? ಆವಾಗ ಏನಾಗುತ್ತೆ? ಇಲ್ಲಿಗೆ ಬರುತ್ತೆ ವೃಶ್ಚಿಕ ರಾಶಿಯಲ್ಲಿ. ನಾವು ಸುಮ್ಮನೆ ಜನರಲ್ಲಾಗಿ ನೋಡಿದ್ರೆ ಏನು ಅನ್ಕೊಂತೀವಿ, ಈ ಡಿಗ್ರೀಸು ಏನಿಲ್ಲ ಅಂದರೆ ಇದ್ರ ಮಧ್ಯರಾಶಿ ತುಲಾನೋ ವೃಶ್ಚಿಕನೋ ಅನ್ಕೊಂತೀವಿ, ಡಿಗ್ರೀಸು ಗೊತ್ತಾಗಲ್ಲ ನಮಗೆ. ಇವಾಗ ಅಕಸ್ಮಾತು ಇಲ್ಲಿ ಯಾವುದಾದ್ರೂ ರಾಶಿ ತಗೊಳ್ಳಿ, ನಿಮಗೆ 4 ಇದೆಯಾ, 5 ಇದೆಯಾ, 6 ಇದೆಯಾ, ಖಾಲಿ ಆ ಮಧ್ಯದ ಡಿಗ್ರಿ ಅಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಅಂತ ಆಗುತ್ತೆ. ನಿಮಗೆ ಆ ಕ್ಯಾಲ್ಕುಲೇಷನ್ ಮಾಡಿದಾಗ ಸಿಕ್ಕೋದು ವೃಶ್ಚಿಕ ರಾಶಿಯಲ್ಲಿ 5 ಡಿಗ್ರಿ. ನೋಡಿ, ಈ 15 ಡಿಗ್ರಿ 20 ನಿಮಿಷಕ್ಕೆ ನಮ್ಗೆ ಉಳಿದಿರೋದೆಷ್ಟು? 14.40. ಅದನ್ನು ಕುಡಿದಾಗ 30 ಹಾಗೆ ಆಗುತ್ತೆ. ಈ 79ರಲ್ಲಿ 14.40 ಕಳೆದ್ರೆ ಉಳಿಯೋದು 65 ಅಲ್ಲ, 65 ಡಿಗ್ರಿ ಉಳಿಯುತ್ತೆ. ಈ 65 ಡಿಗ್ರಿ ಇಲ್ಲಿಗೆ ಆಯ್ತಾ. 65 ಡಿಗ್ರಿಯಲ್ಲಿ ಮತ್ತೆ ಏನು, ಇದಕ್ಕೆ 30, ಇದಕ್ಕೆ 30 ಹೋದರೆ 60 ಹೋದರೆ ಇನ್ನೂ 5 ಡಿಗ್ರಿ ಇರುತ್ತೆ ನೋಡಿ. 5 ಡಿಗ್ರಿ ವೃಶ್ಚಿಕ ರಾಶಿಯಲ್ಲಿ ಇಲ್ಲಿ ಬಂತು. ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡೋದು ಬಂದರೆ ಮಾತ್ರ ಇದು ಅರ್ಥ ಆಗುತ್ತೆ ವೀಕ್ಷಕರೇ, ಇಲ್ಲ ಅಂದರೆ ಇದು ಅರ್ಥ ಆಗಲ್ಲ. ಇಲ್ಲಿ ಏನಂದರೆ ಈ ಭೃಗುಬಿಂದು ಮೇಲೆ ಶುಭ ಗ್ರಹಗಳು ಆಗಲಿ ಅಶುಭ ಗ್ರಹ ಆಗಲಿ, ಅಂದರೆ ಸ್ಲೋ ಮೂವಿಂಗ್ ಪ್ಲ್ಯಾನೆಟು ಯಾವುದು? ಶನಿ, ಗುರು, ರಾಹು, ಕೇತು. ಈ ಸ್ಲೋ ಮೂವಿಂಗ್ ಪ್ಲ್ಯಾನೆಟ್ಸ್ ಹೋದಾಗ ಒಂದು ಪ್ರಮೋಷನ್ನೋ, ಮದುವೆನೋ, ಕಷ್ಟನೋ, ಮನೆ ಕಟ್ಟೋದು ಏನಾದರೂ ಆಗಲಿ, ನಿಮಗೆ ಆ ಈವೆಂಟ್ಸು ನಾವು ನೋಡೋದಕ್ಕೆ ಮುಂದಕ್ಕೆ ನಮ್ಗೆ ಆಗುತ್ತಾ ಇಲ್ವಾ ಕೆಲಸ ಕಾರ್ಯಗಳು ಅನ್ನೋದು ನೋಡೋದಕ್ಕೆ ಈ ಭೃಗುಬಿಂದು ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ನಿಮಗೆ ಗುರು, ಶನಿ ಇಂಥವೆಲ್ಲ ಸ್ಲೋ ಮೂವಿಂಗ್ ಪ್ಲ್ಯಾನೆಟ್ಸು ನೋಡ್ಬೋದು. ಆ ಭೃಗುಬಿಂದು ಇವಾಗ 5 ಡಿಗ್ರಿ ಬಿದ್ದಿದೆ ಅಂದ್ಕೊಳ್ಳಿ. ಈ 5 ಡಿಗ್ರಿನ ಗುರು ಎಲ್ಲಿ ಕೂತ್ಕೊಂಡು ನೋಡ್ತಾನೆ? ಕಟಕ ರಾಶಿಯಲ್ಲಿ ಕೂತಾಗ ಅವನು ಇಂಥ ಪರ್ಟಿಕ್ಯುಲರ್ ಅವನು 5 ಡಿಗ್ರಿಯಲ್ಲಿ ಗುರು ಕೂತಾಗ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ 5 ಡಿಗ್ರಿಯಲ್ಲಿರೋ ಅದನ್ನು ನೋಡ್ತಾನೆ. ಅಕಸ್ಮಾತ್ ವೃಷಭದಲ್ಲಿ ಕೂತಾಗ ಅಲ್ಲಿ 5 ಡಿಗ್ರಿಯಲ್ಲಿ ಕೂತಾಗ ಇಲ್ಲಿ ವೃಶ್ಚಿಕ ರಾಶಿ 5 ಡಿಗ್ರಿದನ್ನು ನೋಡ್ತಾನೆ. ಅದು ಬಿಟ್ಟರೆ ಇನ್ನಲ್ಲಿ ಮೀನರಾಶಿಯಲ್ಲಿ ಕೂತಾಗ ಸತ ಅವನು 5 ಡಿಗ್ರಿ ಮೇಲೆ ದೃಷ್ಟಿ ಆಗ್ತಾನೆ. ಆವಾಗ ಶುಭ ಫಲಗಳನ್ನ ಖಂಡಿತ ಗುರು ನೋಡಿದಾಗ ಶುಭ ಫಲನ ಹೇಳ್ಬೋದು. ಶನಿ ನೋಡಿದಾಗ್ಲೂ ಏನಾಗುತ್ತೆ ಅಂದರೆ ಒಂದು ಕೆಲಸದಲ್ಲಿ ಚೇಂಜು, ಬಡ್ತಿ, ಅವನು ಶನಿ ಯಾವ ರೀತಿ ನಮ್ಮ ಜಾತಕದಲ್ಲಿ ಇದಾಗಿದ್ದಾನೋ, ಒಳ್ಳೇದು ಮಾಡ್ತಾನೋ, ಅವನು ಆಸ್ಪೆಕ್ಟ್ ಇದಿರ್ಬೋದು, ಆದರೆ ಅವನು ಒಳ್ಳೇದು ಮಾಡ್ತಾನ, ಚೇಂಜ್ ಕೊಡ್ತಾನ ನಮ್ಮ ಜೀವನದಲ್ಲಿ ಅಂದರೆ 3ನೇ ದೃಷ್ಟಿ, 10ನೇ ದೃಷ್ಟಿ ಮತ್ತು 7ನೇ ದೃಷ್ಟಿ, ಇಷ್ಟು ದೃಷ್ಟಿಯಲ್ಲೂ ನೋಡಿದಾಗ ಅಥವಾ ಆ 5 ಡಿಗ್ರಿ ಮೇಲೆ ವೃಶ್ಚಿಕ ರಾಶಿಯಲ್ಲಿ 5 ಡಿಗ್ರಿ ಮೇಲೆ ಆ ಪ್ಲಾನೆಟ್ಟು ಮೂವ್ ಆದಾಗ, ಯಾವುದು ನಾವು ಅಂದ್ವಲ್ಲ ಸ್ಲೋ ಮೂವಿಂಗ್ ಪ್ಲಾನೆಟ್ಸು, ಅವು ಮೂವ್ ಆದಾಗ ರಿಸಲ್ಟ್ಸ್ ಏನಾದರೂ ಕೊಟ್ಟೇ ಕೊಡುತ್ತೆ. ಒಳ್ಳೇದಾಗಲಿ ಕೆಟ್ಟದಾಗಲಿ ಅದನ್ನು ನೀವು ನೋಡ್ಕೊಳ್ಳಿ. ಆವಾಗ ನಿಮ್ಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನೀವು ಮುನ್ನೆಚ್ಚರಿಕೆ ತಗೋಬೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡೋಣ, ಭೃಗುಬಿಂದು ಎಲ್ಲಿದ್ದರೆ ಏನು ಅಂದರೆ ಇವಾಗ ಕೇಂದ್ರ, ತ್ರಿಕೋಣ, ದುಸ್ಥಾನ ಈ ಥರದ್ರಲ್ಲಿ ಹೇಗೆ ಇದ್ದರೆ ಏನು ಕೊಡುತ್ತೆ ಅಂತ ನೋಡೋಣ. 1, 4, 7 ಮತ್ತು 10 ಈ ಕೇಂದ್ರದಲ್ಲಿ ಭೃಗುಬಿಂದು ಇದ್ದರೆ ಕಡಿಮೆ ಪ್ರಯತ್ನದೊಂದಿಗೆ ಜೀವನದ ಆರಂಭಿಕದಲ್ಲಿ ಯಶಸ್ಸನ್ನು ಕೊಡುತ್ತದೆ. ಅಂದರೆ ಒಂದು ಚಿಕ್ಕ ವಯಸ್ಸಲ್ಲೇ ಇರ್ಬೋದು, ಲಗ್ನದಲ್ಲಿ ಇದ್ಬಿಟ್ರೆ ಇನ್ನೂ ಬೇಗನೆ ಆಗೋಗುತ್ತೆ. 4ನೇ ಮನೆಯಲ್ಲಿದ್ದರೆ ಸುಖ, ಏಳನೇ ಮನೆಯಲ್ಲಿದ್ದರೆ ಏನು, ಮದುವೆ ಜೀವನ, ಪಾರ್ಟ್ನರ್ಶಿಪ್ಪು ಆ ಥರ. 10ನೇ ಮನೆಯಲ್ಲಿದ್ದರೆ ವೃತ್ತಿ, ಈ ಥರದ್ದು ನೋಡ್ಕೋಬೇಕು. ಅಂದರೆ ಇದು ಸ್ಟಾರ್ಟಿಂಗ್ ಕೇಂದ್ರದಲ್ಲಿದ್ದರೆ ನಮ್ಮ ಜೀವನದ ಆರಂಭಿಕದಲ್ಲೇ ಒಂದು ಯಶಸ್ಸನ್ನೋದು ಕೊಟ್ಬಿಡುತ್ತೆ ಅಂತ ಹೇಳ್ಬೋದು. ಮತ್ತು 1, 5 ಮತ್ತು 9, ಒಂದು ಕೇಂದ್ರನೂ ಆಗುತ್ತೆ, ಒಂದು ತ್ರಿಕೋಣನೂ ಆಗುತ್ತೆ. ಆದ್ದರಿಂದ ಈ 1, 5 ಮತ್ತು 9 ತ್ರಿಕೋಣದಲ್ಲಿ ಭೃಗುಬಿಂದು ಇದ್ದರೆ ದೊಡ್ಡ ಪ್ರಮಾಣದ ಅದೃಷ್ಟವನ್ನು ಕೊಡುತ್ತದೆ. ನೋಡಿ, 5ನೇ ಮನೆ ಅದೃಷ್ಟ, 9ನೇ ಮನೆ ಭಾಗ್ಯ ಅಂತ ಹೇಳ್ತೀವಿ. ಒಟ್ಟಿನಲ್ಲಿ ಭೃಗುಬಿಂದು ಅನ್ನೋದು ಅದೃಷ್ಟ ಬಿಂದು. ಈ 1ನೇ ಮನೆಯಲ್ಲಿ ಲಗ್ನದಲ್ಲಾದರೂ ಇರ್ಬೋದು, 5ನೇ ಮನೆ ತ್ರಿಕೋಣ ಅದೃಷ್ಟದ ಮನೆಯಲ್ಲಾದರೂ ಇರ್ಬೋದು, 9ನೇ ಮನೆ ತ್ರಿಕೋಣ ಭಾಗ್ಯಸ್ಥಾನದಲ್ಲಾದರೂ ಇರ್ಬೋದು. ದೊಡ್ಡ ಪ್ರಮಾಣದಲ್ಲಿ ಅದೃಷ್ಟ ಅನ್ನೋದು ಕೊಡುತ್ತೆ. ಅದು ನಾವು ಎಣಿಸೇ ಇರಲ್ಲ, ಆ ರೀತಿ ಇರುತ್ತೆ. ನಾವು ಭೃಗುಬಿಂದು ಯಾವ ನಕ್ಷತ್ರದಲ್ಲಿದೆ ಮತ್ತು ಯಾವ ರಾಶಿಯಲ್ಲಿದೆ ಇವನ್ನೆಲ್ಲ ಅದಕ್ಕೆ ನೋಡಬೇಕಾಗಿರೋದು. ನೆಕ್ಸ್ಟ್ ನೋಡೋಣ. 6, 8, 12 ದುಸ್ಥಾನದಲ್ಲಿ ಭೃಗುಬಿಂದು ಇದ್ದರೆ ಜೀವನದಲ್ಲಿ ಅನೇಕ ಪ್ರಯತ್ನಗಳನ್ನು ಮಾಡಿದ ನಂತರ ತಡವಾದ ಯಶಸ್ಸನ್ನು ಕೊಡುತ್ತದೆ. 6ನೇ ಮನೆ ಅನ್ನೋದು ರೋಗ, ಲಿಟಿಗೇಷನ್ನು, ಕಾನೂನು, ಸ್ಪರ್ಧಾತ್ಮಕ ಜೀವನ, ಈ ಥರದ್ದೆಲ್ಲ ತೋರಿಸುತ್ತೆ. 8ನೇ ಮನೆ ಸಾಲ, ದುರ್ಮರಣ, ನಷ್ಟ, ಈ ಥರದನ್ನೆಲ್ಲ 8ನೇ ಮನೆ ತೋರಿಸುತ್ತೆ. ಮತ್ತು ತುಂಬ ಕಷ್ಟಪಟ್ಟು ಮೇಲ್ ಬರೋ ಅಂಥದ್ದು ಇರುತ್ತೆ. 12ನೇ ಮನೆ ಖರ್ಚು, ಸುತ್ತಾಡೋದು, ಮತ್ತು ಹಾಸ್ಪಿಟಲೈಸೇಷನ್ನು, ಈ ಥರದ್ದೆಲ್ಲ 12ನೇ ಮನೆ ತೋರಿಸುತ್ತೆ. ಇದೇನಾಗುತ್ತೆ, ನಾವು ಒಂದೇ ಸತಿಗೆ ನಾವು ಏನೇ ಪ್ರಯತ್ನ ಮಾಡಿದ್ರು ಕಾರ್ಯ ಮಾಡಿದ್ದೇ ಪ್ರಯತ್ನ ಮಾಡ್ತಾರೆ. ಸ್ಪೈಡರ್ ಕತೆ ಹೇಳಿದ್ರಲ್ಲ, ಅನೇಕ ಪ್ರಯತ್ನಗಳ ನಂತರ ಏನಾಗುತ್ತೆ, ಲೇಟ್ ಸಕ್ಸಸ್ ಅನ್ನೋದು ಜೀವನದಲ್ಲಿ ಕೊಡುತ್ತೆ. ಅದೇ ಭೃಗುಬಿಂದು 2, 11ರಲ್ಲಿ ಇದ್ದರೆ ಶೀಘ್ರ ಹಣಕಾಸು ಕೊಡುತ್ತದೆ. 2ನೇ ಮನೆಯಲ್ಲಾಗಲಿ 11ನೇ ಮನೆಯಲ್ಲಾಗಲಿ ಇದ್ದರೆ ಬೇಗ ದುಡ್ಡು ಕಾಸು ಕೊಡುತ್ತೆ. ಅದರಲ್ಲೂ 2ನೇ ಮನೆ ಅಧಿಪತಿ ಚೆನ್ನಾಗಿರಬೇಕು, 11ನೇ ಮನೆ ಅಧಿಪತಿ ಚೆನ್ನಾಗಿರಬೇಕು, ಭೃಗುಬಿಂದು ಇರೋ ನಕ್ಷತ್ರ ಅಧಿಪತಿ ಚೆನ್ನಾಗಿರಬೇಕು, ಎಲ್ಲ ನೋಡ್ಕೋಬೇಕು. ಆ ಭೃಗುಬಿಂದು ಬಿದ್ದಿರೋ ಕಡೆ ಯಾವುದಾದ್ರೂ ಬೇರೆ ಗ್ರಹದ್ದು ಕಂಜಂಕ್ಷನ್ ಇದೆಯಾ, ಆ ಗ್ರಹದ ಜೊತೆ ಸೇರಿ ಇನ್ನೇನು ಕೊಡುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೇಸಿಕಲಿ ಇಷ್ಟು ನೀವು ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ಭೃಗುಬಿಂದು ಎಲ್ಲಿದೆ ಅಂತ ನಿಮ್ಮ ನಿಮ್ಮ ಹಾರೋಸ್ಕೋಪುಗಳು ಇಟ್ಕೊಂಡು ನೋಡ್ಕೊಳ್ಳಿ. ಸ್ವಲ್ಪ ಬೇಸಿಕ್ ಅಸ್ಟ್ರಾಲಜಿ ಗೊತ್ತಿರೋರಿಗೆ ಖಂಡಿತ ಕ್ಯಾಲ್ಕುಲೇಷನ್ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಿಮ್ಮ ಸಾಫ್ಟ್ವೇರ್ ಇದ್ದರೆ ನೀವು ಆ್ಯಪುಗಳು ಇದ್ದರೆ ಸಿಕ್ಕುತ್ತಾ ನೋಡಿ. ಒಂದು ಜನರಲ್ ಆಗಿ ಭೃಗುಬಿಂದು ಎಲ್ಲಿ ಪಾಯಿಂಟ್ ಬರ್ಬೋದು ಅನ್ನೋದು ತಿಳ್ಕೊಬೋದು. ಒಂದು ವೇಳೆ ತಿಳ್ಕೊಳಕ್ಕಾಗಿಲ್ಲ ಅಂದರೆ ಈ ಭೃಗುಬಿಂದು ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೃಗುಬಿಂದು ಯಾವ ನಕ್ಷತ್ರದಲ್ಲಿದ್ದರೆ ಏನು ಫಲ, ಯಾವ ಮನೆಯಲ್ಲಿದ್ದರೆ ಏನು ಫಲ ಅನ್ನೋದನ್ನು ನಿಮಗೆ ಕೊಡ್ತೀನಿ.